ಹಾಯ್ ಫ್ರೆಂಡ್ಸ್ ನೋಡಿ ಏನೋ ರಹಸ್ಯವಾದ ಗುಹೆ ಥರ ಕಾಣ್ತಿದೆ ಈಗ ನಾವು ಅದರಲ್ಲಿ ಹೋಗಿ ಅಲ್ಲಿ ಏನಿದೆ ಅಂತ ನೋಡೋ ಸಾಹಸ ಮಾಡ್ತಿದ್ವಿ ಹಾಗೆ ನಿಮಗೂ ತೋರಿಸ್ತೀವಿ ಬನ್ನಿ ಹೋಗೋಣ ಅಲ್ಲಿಗೆ ಹೋಗ್ಬೇಕಂದ್ರೆ ಡಬ್ಬಲ್ ಗುಂಡಿಗೆ ಬೇಕು ಚಲ ಜೀವನದಲ್ಲಿ ರಿಸ್ಕ್ ತಗೋಬೇಕು ಆಗಲೇ ಜೀವನಕ್ಕೊಂದು ಅರ್ಥ ಇರೋದು अंजब्यरो, जूंदले नहें तेरला अकर अकर सेड़ बा जो ते अज़ेश नहां पितत्वाला एए मला पितत्वालाई अपने वह नागे जाहिद पूर्ड़ाई अला ये निन कैले आचिछ दूनाँ निवी काट्टा काट्ट बै किले ना नो यूवारी � ತುಂಬ ರಹಸ್ಯವಾಗಿದೆ ನಮಗೂ ಭಯ ಆಗ್ತಿದೆ ನಿಮ್ಗೆ ತೋರಿಸ್ಬೇಕಂತ ಏ ಸೊ ಬಿತ್ತಿಡ್ರೆ ಇಲ್ಲಿ ಏನೋ ಕಾಣುತ್ತೆ ಇಲ್ಲಿ ಇಲ್ಲಿ ವಜ್ರ ವಜ್ರ ಅದೇ ನೋಡ್ರಿ ನಿಮ್ಗೆ ತೋರಿಸ್ಬೇಕಂತ ನಾವು ಇಷ್ಟೊಂದು ಬಂದ ನೋಡಿ ಇನ್ನು ಒಳಗಡೆ ಹೋಗ್ಬೇಕಂತ ಆಸೆ ಇದೆ ಆದರೆ ಭಯ ಭಯ ಆಗ್ತೈತೆ ಹೋಗ್ತೀವಿ ಸರ್ ಬಾಯ್ ಸರ್